Hi friends, welcome back to my channel. ಕೇಂದ್ರ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರ ಹಣ ಏನು ಬಿಡುಗಡೆ ಮಾಡಿದ್ದಾರೆ, ಅದು ಇನ್ನೂ ಕೂಡ ಸಾಕಷ್ಟು ಜನ ರೈತರಿಗೆ ಬಂದಿಲ್ಲ. ಅವ್ರು ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಇ ಕೆ ವೈ ಸಿನ ಮಾಡಿಸಲೇಬೇಕು. ಇ ಕೆ ವೈ ಸಿ ಮಾಡಿಸಿದ್ರೆ ಮಾತ್ರನೇ ನಿಮಗೆ ಹಣ ಬರೋದು ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇ ಕೆ ವೈ ಸಿ ಅಂದರೆ ಏನು, ಇ ಕೆ ವೈ ಸಿನ ಎಲ್ಲಿ ಹೋಗಿ ಮಾಡಿಸ್ಬೇಕು, ಇ ಕೆ ವೈ ಸಿನ ಮೊಬೈಲ್ನಲ್ಲಿ ಏನಾದರೂ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ, ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರ ಹಣ ಅಂತ ಹೇಳ್ಬಿಟ್ಟು ಬಿಡುಗಡೆನ ಮಾಡಿದರು. ಸಾಕಷ್ಟು ಜನ ರೈತರಿಗೆ ಬಂದಿದ್ದೆ. ಇವಾಗ ಹಣ ಯಾವ ರೀತಿಯಾಗಿ ಬಂದಿದೆ ಅಂತಂದರೆ, ನಿಮಗೆ ಜಮೀನು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಕೆಲವರಿಗೆ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರದವರೆಗೂ ಕೂಡ ಬರ ಪರಿಹಾರ ಹಣನ ರೈತರಿಗೆ ಹಾಕಿದ್ದಾರೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಸಾ ರೈತರಿಗೆ ಅಂದರೆ ಇನ್ನೂ ಸಾಕಷ್ಟು ಜನ ರೈತರಿಗೆ ಅಂತಲೇ ಹೇಳ್ಬೋದು, ಬರ ಪರಿಹಾರ ಹಣ ಇನ್ನೂ ಕೂಡ ಬಂದಿಲ್ಲ. ಅವರಿಗೆಲ್ಲ ಏನಾಗಿರುತ್ತೆ, ಯಾಕೆ ಬರಲ್ಲ ಅಂಥೇಳಿ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಸರ್ಕಾರ ಏನು ಹೇಳಿತ್ತಂತಂದರೆ, ಇ ಕೆ ವೈ ಸಿ ಮಾಡಿಸ್ಬೇಕು ಅಂದರೆ ನಿಮ್ಮ ಜಮೀನು ಎಷ್ಟು ಎಕರೆ ಇದೆ, ಯಾರ ಹೆಸರಲ್ಲಿದೆ, ಅವ್ರದ್ದು ಆಧಾರ್ ಕಾರ್ಡು ಪಹಣಿಗೆ ಲಿಂಕ್ ಆಗಿರ್ಬೇಕಂತೇಳಿ ಈ ಒಂದು ಎರಡು ಮೂರು ತಿಂಗಳಿಂದ ಸರ್ಕಾರ ಹೇಳಿಕೆನ ಕೊಟ್ಟಿತ್ತು. ಅಂದರೆ ನಿಮ್ಮ ಜಮೀನಿಗೆ ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಆದರೆ ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿರಲಿಲ್ಲ, ಮಾಡಿಸೂ ಇರಲಿಲ್ಲ. ಇವಾಗ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಓಡಾಡ್ತಿದ್ದಾರೆ, ನಮಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಯಾವಾಗ ಸರ್ಕಾರ ಏನೇನು ಪ್ರೋಸೆಸ್ಸು, ಏನೇನು ಬದಲಾವಣೆಗಳನ್ನ ಮಾಡುತ್ತೆ ಅದನ್ನೆಲ್ಲನೂ ಕೂಡ ಅವಾಗವಾಗೇ ಫಾಲೋ ಮಾಡ್ತಾ ಇದ್ದರೆ ಈ ರೀತಿ ಏನೂ ತೊಂದರೆ ಆಗೋದಿಲ್ಲ. ನಾವು ಮಾಡೋದಿಲ್ಲ, ಅಯ್ಯೋ ಬಿಡು ಮುಂದೆ ಯಾವಾಗಾದರೂ ಮಾಡ್ಕೊಂಡಾಯಿತು ಅಂತಂದರೆ ನೆಗ್ಲೆಕ್ಟ್ ಮಾಡಿದಾಗ ಈ ರೀತಿಯಾಗಿ ಸಮಸ್ಯೆಗಳಾಗ್ತವೆ. ಸೊ ಹಾಗಾಗಿ ಇವಾಗ ಯಾರೆಲ್ಲ ಪಹಣಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿಲ್ಲ ಅವರು ಈ ಕೂಡಲೇ ಹೋಗಿ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕಾಗುತ್ತೆ. ನಿಮ್ಮ ಮೊಬೈಲಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಿಗೆ ಹೋಗಿ ನೀವು ನಿಮ್ಮ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಇದನ್ನೇ ಇ ಕೆ ವೈ ಸಿ ಅನ್ನೋದು. ಅಂದರೆ ನಿಮ್ಮ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡನ್ನ ಜೋಡಣೆ ಮಾಡೋದನ್ನೇ ಇ ಕೆ ವೈ ಸಿ ಅಂತ ಇಲ್ಲಿ ಹೇಳಿ ಕರೀತಾರೆ. ಈ ಇ ಕೆ ವೈ ಸಿನ ಮಾಡಿಸಿದ್ರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇನ್ನು ಮುಂದೆ ಹಣ ಯಾವಾಗೂ ಕೂಡ ಬರ್ತಾ ಇರುತ್ತೆ. ನೀವು ಇ ಕೆ ವೈ ಸಿ ಮಾಡಿಸ್ಲಿಲ್ಲ ಅಂತಂದರೆ ನೀವು ಎಷ್ಟು ದಿನ ವೆಯ್ಟ್ ಮಾಡಿದರೂ ಕೂಡ ನಿಮ್ಮ ಖಾತೆಗೆ ಹಣ ಜಮಾ ಆಗೋದಿಲ್ಲ. ಸೊ ಬ ಸರ್ಕಾರದಿಂದನೂ ಕೂಡ ಹೇಳಿದರು, ಇವಾಗ ಬರ ಪರಿಹಾರ ಹಣ ಬಿಡುಗಡೆ ಮಾಡಿದ್ರಲ್ವ, ಸಾಕಷ್ಟು ಜನ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದಾಗ ಸರ್ಕಾರದಿಂದನೂ ಕೂಡ ಫ್ರೂಟ್ I D ಏನಾದರೂ ನೀವು ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂದರೆ ಅದನ್ನು ಕೂಡ ಕ್ರಿಯೇಟ್ ಮಾಡ್ಕೊಳ್ಳಿ. ಹಾಗೆ ಇ ಕೆ ವೈ ಸಿನ ಕ ಮಾಡಿ ಕಂಪಲ್ಸರಿಯಾಗಿ ನಿಮ್ಮ ಪಹಣಿ ಇ ಕೆ ವೈ ಸಿ ಮಾಡಿಸಿ ಅಥವಾ M N P C I mapping ಮಾಡಿಸಿ, ಮತ್ತು ನಿಮ್ಮ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಪ್ರೋಸೆಸ್ನು ಕೂಡ ಸರ್ಕಾರದಿಂದ ಹೇಳಿದರು. ಈ ಇಷ್ಟೆಲ್ಲ ನೀವು ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬಂದೇ ಬರುತ್ತೆ. ಇವತ್ತು ಬರಲಿಲ್ಲ ಅಂತಂದರೆ ಇನ್ನೊಂದು ವಾರದಲ್ಲಾದರೂ ನಿಮಗೆ ಹಣ ಬಂದೇ ಬರುತ್ತೆ. ನೀವು ಕಂಪಲ್ಸರಿಯಾಗಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲಿಂಕ್ ಮಾಡಿಸಿ. ಅದನ್ನು ನಿಮ್ಮ ಮೊಬೈಲಲ್ಲಿ ನೀವೇ ಕೂಡ ಚೆಕ್ ಮಾಡ್ಕೋಬೋದು. ಅಂತಂದರೆ ಇವಾಗ ಆಧಾರ್ ಲಿಂಕ್ ಆಗಿದೆಯೋ ಇಲ್ವೋ ಅಥವಾ ಯಾವ ಬ್ಯಾಂಕ್ ಖಾತೆಗೆ ಹಣ ಬರುತ್ತೆ ಅನ್ನೋದು ಕೂಡ ನೀವು ಚೆಕ್ ಮಾಡ್ಕೋಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ, ಆಗಿದೆಯೋ ಇಲ್ವೋ ಗೊತ್ತಾಗಲಿಲ್ಲ ಅಂತಂದರೆ ನೀವು ಕರ್ನಾಟಕ ಒಂದು ಬೆಂಗಳೂರಿಗೆ ಹೋಗಿ ಅಲ್ಲಿ ಬೆಂಗಳೂರು ಒನ್ನಲ್ಲಿ ಹೋಗಿ ಚೆಕ್ ಮಾಡಿಸ್ಬೋದು, ಅಥವಾ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ವ ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡಿಸ್ಕೋಬೋದು. ನಿಮ್ಮ ಪಾಣಿಗೆ ಏನಾದರೂ ಆಧಾರ್ ಲಿಂಕ್ ಆಗಿದೆಯೋ ಇಲ್ವೋ ಅನ್ನೋದನ್ನು ಅಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಈ ಇಷ್ಟು ಪ್ರೋಸೆಸ್ನ ನೀವು ಫಾಲೋ ಮಾಡಿದೆ ಆದರೆ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಗಿದೆ ಅನ್ಕೋತೀನಿ. ಗೊತ್ತಾಗಿದ್ದರೆ ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮಗೆಲ್ಲ ಕರೆಕ್ಟಾಗಿದ್ದು ನಿಮಗೆ ಹಣ ಬರಲಿಲ್ಲ ಅಂತಂದರೆ ಇವಾಗ ಪ್ರತಿಯೊಂದು ಜಿಲ್ಲೆಗಳಿಗೂ ಪ್ರತಿಯೊಂದು ತಾಲೂಕುಗಳಿಗೂ ಸಹಾಯವಾಣಿ ಅಂತೇಳ್ಬಿಟ್ಟು ನಂಬರನ್ನು ಬಿಟ್ಟಿದ್ದಾರೆ. ನಾನು ಅದನ್ನು ಮೇಲೆ ಡಿಸ್ಪ್ಲೇನಲ್ಲೂ ಹಾಕಿದ್ದೀನಿ ನೋಡಿ, ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಆ ನಂಬರಿಗೆ ಬೇಕಿದ್ದರೆ ನೀವು ಕಾಲ್ ಮಾಡಿ ಕೇಳ್ಬೋದು ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅವರು ಕೂಡ ನಿಮಗೆ ಏನು ತೊಂದರೆ ಇದೆ, ನಿಮ್ಮ ನಿಮ್ದು ಏನಾದರೂ ಇ ಕೆ ವೈ ಸಿ ಆಗಿಲ್ವಾ, N P C I mapping ಆಗಿಲ್ವಾ, ಅಥವಾ ಫ್ರೂಟ್ I D create ಆಗಿಲ್ವಾ, ಎಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ನೀವು ಫಾಲೋ ಅಪ್ ಮಾಡಿದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬಂದೇ ಬರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿರೋಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ನನ್ನ ಚಾನಲ್ನ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.